ಅಯ್ಯಪ್ಪ ದೇವ್ರೇ. ರೀ ನೀವು? ಅಯ್ಯೋ ದೇವ್ರೇ, ಏನು ಮನೆಗೆ ಬಂದ್ಬಿಟ್ರೆ? ಯಪ್ಪ ದೇವ್ರೇ, ನಂಗೆ ನಂಬಕ್ಕಾಗಲ್ತಪ್ಪ ಯಪ್ಪ. ಹಾಂ, ಈ ದಿನಕ್ಕೆ ಎಷ್ಟು ದಿನದಿಂದ ಕಾದಿದ್ದೆ ಗೊತ್ತನ್ರಿ.
ಸಾಕು, ಬಾಯಿ ಮುಚ್ಚ, ನಾಟಕ ಮಾಡಬೇಡ. ಎಷ್ಟು ದಿನದಿಂದ ಕಾದಿದ್ಲಂತಿಕೆ. ಹಾಂ ಹಾಂ ಅಲ್ಲ, ಇವತ್ತು ನಿನ್ನ ಗಂಡ ಬಿಡುಗಡೆ ಅಕ್ಕನ ಮನೆಗೆ ಬರ್ತಾನ ಅನ್ನೋದೇ ಯೋಚನೆ ಇಲ್ಲ ನಿನಗೆ. ಒಬ್ರರ ಬಂದಿರಿ ಅಲ್ಲಿ? ಹಾಂ, ನಿನ್ನ ಮಗ ಬಂದಿಲ್ಲ, ನೀ ಬಂದಿಲ್ಲ, ನಿನ್ನ ಮಗಳು ಬಂದಿಲ್ಲ, ಮತ್ತು ನೀವು ಮೂರು ಮಂದಿ ಇದ್ದೇನು ಉಪಯೋಗ? ನಾನು ಮಾಡಿಟ್ಟಿದ್ದ ಆಸ್ತಿ ಅನುಭವಿಸ್ಕೊಂತ ತಿನ್ಕೊಂತ ಉಣ್ಕೊಂತ ಆರಾಮಾಗಿ ಇದ್ಬಿಟ್ರನ. ಹಾಂ, ಅಪ್ಪ ಬರ್ತಾನ ಅನ್ನೋದು ಅವ್ರಿಗೆ ಚಿಂತಿಲ್ಲ, ಗಂಡ ಬರ್ತಾನ ಅನ್ನೋದು ನಿನಗೆ ಚಿಂತಿಲ್ಲ. ಒಬ್ಬರು ಬಂದಿಲ್ಲ ಅಲ್ಲಿ. ಎಷ್ಟು ಅವಮಾನ ಆತು ಗೊತ್ತಾ ನನಗೆ? ಹಾಂ, ನಾನು ಹಂಗಾರೆ ನನ್ನ ಮಗಳು ಹಳೆ ಹಳೆ ಮದುವೆ ಮಾಡೇನದಿದ್ರಲ್ಲ ಮತ್ತೆ, ಹಾಂ, ಯಾರಿಗೆ ಗೊತ್ತು ಮಗ ಎಲ್ಲರೂ ಬಂದು ನಿಂತಿರೇನ ಅಲ್ಲಿ ನಿಂತಿರ್ಬೋದೇನೋ ಅಂತ ಭಾಳ ಆಸೆ ಇಟ್ಕೊಂಡಿದ್ದೆ. ಈ ರೀತಿ ಕುತ್ತಿಗೆ ಕೊಯ್ತೀರಿ ಅಂತ ಗೊತ್ತಿದ್ದಿಲ್ಲ ಬಿಡು ನನಗೆ.
ಏನು ಮಾತಂತ ಮಾತಾಡ್ತೀರ್ರಿ? ಅಲ್ಲ, ಹಂಗಾರೆ ಅಷ್ಟು ನಮ್ಗೆ ಯೋಚನೆ ಇಲ್ದಂಗೆ ಆತ. ನನಗೆ ಜಗ್ಗ ಆರಾಮಿದ್ದಿದ್ದಿಲ್ಲ, ಜ್ವರ ಅಂದ್ರೆ ಜ್ವರ, ಮಗ್ಗ ಬಿಡ್ಲಾರ್ದಂಥ ಕೆಲಸ. ಇನ್ನು ಮಗಳ ಆಕೆ ನೋಡಿದ್ರೆ ಮೂರು ಮೂರು ದಿನಕ್ಕೂ ಜಗಳ ಮಾಡ್ಕೊಂಡು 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 ಗಂಡನ ಮನೆಯಿಂದ ತವ್ರ ಮನೆಗೆ ಬರತ್ತಾಳ. ಹಾಂ, ನಾನಾರ ಏನು ಮಾಡಲಿ? ಹೇಳಿ ಕೇಳಿ ನನ್ನ ನನ್ನ ಮಾತು ಏನು ನಡೀತೈತಂತ ಮಾಡಿರಿ ಮನ್ಯಾಗ? ನಿನ್ನ ಮಗ ನನ್ನ ಮಾತು ಕೇಳಂಗಿಲ್ಲ, ಏನೋ ಕೆಲಸ ಐತಿ ಅಂತಂದೇಳಿ ಹೋದ.
ಒಟ್ಟು ನನಗೆ ಈ ಮನೆ ಒಳಗೆ ಕಿಮ್ಮತ್ತಿಲ್ಲ ಅನ್ನೋದು ಗೊತ್ತಾತು. ಛೇ, ನಾನು ಏನೋ ಅಂದ್ಕೊಂಡ್ಬಿಟ್ಟಿದ್ದೆ. ಯಾಕೆ ಇಲ್ಲಿ ಬರ್ಬೇಕು ಈ ಮನ್ಯಾಗ, ಯಾಕೆ ಇರ್ಬೇಕು ನಾನು? ನಾನು ಜೈಲಿಗೆ ಹೋಗಿದ್ದು ಒಬ್ರಿಗೂ ಯೋಚನೆನೇ ಇಲ್ಲ ಈ ಮನೆ ಒಳಗೆ. ನಿಮ್ಮ ನಿಮ್ಮ ಕೆಲಸ ಮಾಡ್ಕೊಂಡು ನೀವು ಆರಾಮದೀರಿ ಅನ್ನೋದು ನನಗೆ ಗೊತ್ತಾಗ್ಲಾರ್ದಂಗೆ ಆತು. ಛೇ.
ಹಂಗೆ ಮಾತಾಡಬೇಡ್ರಿ. ಎಷ್ಟು ದಿನ ಅನ್ಕೊಂಡು ನನ್ಗೆ ಗೊತ್ತಾನ ನನ್ನ ಗಂಡ ಮನ್ಯಾಗಿಲ್ಲ ಅಂತೇಳಿ.
ಆ ಗಂಡ ಮನ್ಯಾಗಿಲ್ಲ ಅಂತ ಅನ್ಕೊಂಡು ಯಾಕೋ ನಿನ್ನ ಗಂಡನ ಜೈಲಿಗೆ ಕಳ್ಸಿದ್ದೆ ನಿಮ್ಮ ಅಣ್ಣ ಅನ್ನೋದು ಗೊತ್ತಿಲ್ಲ ನಿನಗೆ?
ಯಾಕ್ರಿ ಹಿಂಗೆ ಮಾತಾಡ್ತೀರಿ? ಅವೇನು ಬೇಕಂತ ಕಳ್ಸಿದ್ನ? ನೀವು ಮಾಡಿದ್ರಿ ತಾ ಮಗಳು ಅಪ್ಪ ಮಣ್ತಿನ ಕೆಲಸ, ಅದಕ್ಕೆ ಹೋದ್ರಿ. ನೀವು ಹೋದ್ಮೇಲೆ ಇಲ್ಲಿ ಏನು ತೊಂದರೆ ಅನ್ಭವಿಸೇನು ನಾನಂತ ನಿಮಗೇನು ಗೊತ್ತು? ಮಾತಾಡ್ತೀರ ಹಂಗೆ ಬಾಯಿಗೆ ಬಂದಂಗೆ. ಎಷ್ಟು ಕಷ್ಟ ಅನ್ಭವಿಸೇನೆ ಅಂತ ನಿಮಗೇನ್ರಿ ಗೊತ್ತು? ಮಗಳು ನೋಡಿದ್ರೆ ಮಾತು ಕೇಳಂಗಿಲ್ಲ, ಬಾಯಿಗೆ ಬಂದಂಗೆ ಮಾತಾಡ್ತಾಳ, ತಾಯಿಯನ್ನು ಮರ್ಯಾದಿಲ್ದಂಗೆ. ಮದ್ವೆ ಮಾಡ್ಕೊ ಮದ್ವೆ ಮಾಡ್ಕೊ ಅಂತ ಹೇಳಿದ್ರೆ ಮದ್ವೆ ಮಾಡ್ಕೊಳಂಗಿಲ್ಲ ಅಂದ್ಲು. ಕಡೆಗೆ ಯಾರ್ಯಾರನ್ನೂ ಇಷ್ಟಪಟ್ಟು, ನಾನು ಇಷ್ಟಪಟ್ಟಿದ್ದು ನಮ್ಮ ಮಾವನ್ನ ಮದ್ವೆ ಮಾಡಿದ್ದು ನನಗೆ ಇವ್ರನ್ನ ಅಂತೇಳಿ ಕೊರಗಿ ಕೊರಗಿ ಬಾಯಿ ಮಾಡ್ಕೊಂತ ಬೈದಾಡಿ ಏನು ಕಡೆಗೆ ನಾನು ನನ್ನ ಮಗ ಒಪ್ಪಿಸಿ ಮದ್ವೆ ಮಾಡಿದ್ದಕ್ಕಿದೆ ಗೊತ್ತಾ?
ಇದೆಲ್ಲ ನನ್ನ ಮುಂದೆ ಹೇಳ್ಬೇಡ ನೀನು, ಇದೆಲ್ಲ ನನ್ನ ಮುಂದೆ ಹೇಳಕೋಬೇಡ. ಒಪ್ಪಿಸಿ ಮದುವೆ ಮಾಡಿದ್ದಂತೆ. ನಿಮ್ಮ ಅಣ್ಣನ ಮನೆಗೆ ಹೋಗಿ ಕೇಳಬೇಕಿತ್ತು, ನನ್ನ ಗಂಡಿಲ್ಲ ಮನ್ಯಾಗ, ನನಗೆ ಬೇಜಾರಾಗತ್ತಣ್ಣ, ನೀ ಮಾಡಿದ ಕೆಲಸದಿಂದ ನೋಡು ಒಂದು ಸ್ವಲ್ಪ ಸಮಾಧಾನ ಇದ್ದಿದ್ರಂದ್ರೆ ಇವತ್ತು ನನ್ನ ಗಂಡ ನನ್ನ ಮನ್ಯಾಗ ಇರ್ತಿದ್ದ, ಕಂಪ್ಲೇಂಟ್ ವಾಪಸ್ ತೊಗೊಂಡಿದ್ರೆ ಅಕ್ಕಿತ್ತು ಅಂತ ಹೇಳಿದೆ ನೀನು.
ಹೆಂಗೆ ಹೇಳ್ಬೇಕ್ರಿ? ನಿನ್ನ ಮನೆ ಹಾಳಾದ್ರೂ ಪರವಾಗಿಲ್ಲ, ಹಾಳು ಮಾಡ್ಕೊ, ನನ್ನ ಮನೆ ಉದ್ಧಾರ ಮಾಡಂತ ಹೇಳ ನಾನು. ಏನಂತ ಮಾತಾಡ್ತೀರಿ ನೀವು? ಏನಂತ ಮಾತಾಡ್ತೀರಿ? ಮನೆಗೆ ಗಂಡ ಬಂದ ಅಂತೇಳಿ ಖುಷಿ ಪಡ್ಬೇಕು ಅನ್ನ ಅನ್ನೋದ್ರಾಗ ಜಗಳ ತಕೊಂಡು ನಿಂತಿರಲ್ಲ, ಮನೆಗೆ ನೆಮ್ಮದಿ ಇಲ್ದಂಗತ್ತಾಗ.
ನನಗೆ ಗೊತ್ತು, ನನಗೆ ಗೊತ್ತು, ನಿನಗೆ ನಾನು ಬಂದಿದ್ದು ಇಷ್ಟ ಇಲ್ಲ, ಇನ್ನೊಂದು ದಿನ ಜೈಲ್ನಾಗ ಇರ್ಬೇಕಿತ್ತಿವ ಅಂತೇಳಿ ಆಸೆ ನಿನಗೆ. ಯಾಕಂದ್ರೆ ನಿಮ್ಮ ಅಣ್ಣನ ಮನೆಗೆ ಹೋಗಾಕ ಬರಾಕ ಎಲ್ಲ ಅನುಕೂಲ ಆಗೈತಲ್ಲ ನಿನಗೆ, ಆರಾಮ ಆಗ್ಬಿಟ್ಟೈತಿ ಈಗ. ಅಡ್ಡಾಡಕ ಬೇಕಂದಂಗೆ ಹೋಗಾಕ ಮಾಡಾಕ. ಇನ್ನು ಮತ್ತೆ ನಂದು ಯಾಕೆ ನೀ ತಲೆ ಕೆಡ್ಸ್ಕೊಂತಿ, ಹೌದಿಲ್ಲ? ಹಾಂ, ಯಾಕಂದ್ರೆ ಮಕ್ಕಳು ದೊಡ್ಡೋರಾದ್ರು ಗಂಡ ಬೇಕನ್ನೋ ವಯಸ್ಸು ಮುಗ್ದೈತಿ. ಹಾಂ, ಅದಕ್ಕೆ ಈಗ ತವ್ರ ಮನೆ ಆಸರು ಬೇಕಾಗೈತಿ.
ಛೀ, ಏನು ಮಾತಂತ ಮಾತಾಡಕತ್ತೀರಿ? ಬಾಯಿಗೆ ಬಂದಂಗೆ ಮಾತಾಡ್ಕೊಂತ. ಅಲ್ಲ, ತವ್ರ ಮನೆ ಆಸರೆ ಬೇಕಾಗೈತಿ ಅಂತೀರಲ್ಲ, ಮತ್ತೆ ಬೇಡನ? ಬೇಡ ಹೆಣ್ಮಕ್ಳಿಗೆ ತವ್ರ ಮನೆ ಆಸರೆ ಅಲ್ರಿ?
ನಿಮ್ಮಿಂದನಲ್ಲ, ನಾನಂತವ್ರ ಮನೆಯಿಂದ ದೂರ ಆಗಿದ್ದೆ. ಸ್ವಲ್ಪ ಅವಾಗ ವಿಚಾರ ಮಾಡಿ ನಾ ಚಂದಾಗಿ ತಪ್ಪು ಸರಿ ತಿಳ್ಕೊಂಡು ನಡೆದಿದ್ದೆ ಅಂದ್ರೆ ಏನು ಅಂತ ಅನಾಹುತನ ಹಾಕಿದ್ದಿಲ್ಲ. ನಮ್ಮವ್ವ ಹೇಳ್ದಂಗೆ ಕೇಳ್ಕೊಂಡು ಬೇರೆ ಕಡೆ ಲಗ್ನ ಆಗಿದ್ರೆ ಇವತ್ತು ಅವ್ರ ಮನೆಗೆ ಏನು ನಾನು ಹೋಗೋದು ಬರೋದು ಸಲೀಸಾಗಿ ಮಾಡ್ಬೋದಿತ್ತು. ನನಗೂ ಒಂದು ಕಿಮ್ಮತ್ತಂತ ಇರ್ತಿತ್ತು. ನಿಮ್ಮನ್ನು ಲಗ್ನ ಹಾಕ್ಕೊಂಡು ಹರಿದೋದ ಯಾಳೆ ಯಾಕಡೆ ಆಗೈತೆ ನನ್ನ ಜೀವನ.
ಹೌದನ? ಅಷ್ಟು ಮಾತಾಡಕ್ಕೆ ಕಲ್ತು ಬಿಟ್ಟೆನ? ಹಾಂ, ಬೇಕು ಬೇಕಂದಂಗೆ ಕರ್ಸ್ಕೊಳ್ಳೋದು ಕಳ್ಸೋದು ಮಾಡಾಕತ್ತೀಯ ನಿಮ್ಮ ಅಣ್ಣನ? ಹಾಂ, ಚಲೋ ಆಗ್ಬಿಟ್ಟತನ. ಏನೇನು ತಲೆಯಾಗ ತುಂಬೋಗ್ಯಾನ? ಹಾಂ, ಏನೇನು ಹೋತಿಲ್ಲಿಂದ ಅಲ್ಲಿಗೆ?
ಅಂತಾರ ಕಥ ಏನ್ರಿ ಬಿದ್ದತಿ? ಆ ನಮ್ಮಣ್ಣ ಥೂ, ನಿಮ್ಮ ನಮ್ಮಣ್ಣ ಈ ಮನೆಗೆ ಕಾಲು ಇಟ್ಟಿಲ್ಲ. ನಿನ್ನ ಮಗನ ಅದನ್ನು ಕೇಳ್ಕೊ. ಏನ ನಮ್ಮಣ್ಣ ಈ ಮನೆಗೆ ಕಾಲು ಇಟ್ಟಿಲ್ಲ. ನಾನ ಹೋಗಿ ಬರ್ತೇನೆ. ಈ ಮನೆ ಒಂದು ಒಂದು ಹುಲ್ಲು ಕಡ್ಡಿನೂ ನಮ್ಮ ಮನೆ ಅಣ್ಣನ ನಮ್ಮ ಅಣ್ಣನ ಮನೆಗೆ ಹೋಗಿಲ್ಲ ಅಂತ ಮರ್ಯಾದಸ್ತ ನಮ್ಮಣ್ಣ. ಏನ ಹ್ಞೂ ನಮ್ಮ ಮನೆಗೆ ಬರೋದಿಲ್ಲ ಅಂದ್ರೆ ಬರೋದಿಲ್ಲ ಅಂದವ.
ಅದ ನಾಚಿಕಿಲ್ದಂಗೆ ನೀನ ಹೋಗಿ ಬರ್ತೀಯನ. ನನ್ನ ಮಗಳಿಗೆ ಒಂದು ಚಲೋ ಕಡೆ ಸಂಬಂಧ ನೋಡಿ ಮದುವೆ ಮಾಡೋ ಕಿಮ್ಮತ್ತಾಗಿಲ್ಲಲ್ಲ ನಿನಗೆ.
ಈ ಸಂಬಂಧ ಏನು ನಾ ತಂದಿದ್ದಲ್ಲಪ್ಪ, ನಿನ್ನ ಮಗನ ಹುಡ್ಕೊಂಬಂದಾನ. ಯಾವ್ದ ಗೆಳೆಯ ಅದನ, ಅಷ್ಟು ಚಲೋ ಅದನ ಇಷ್ಟು ಚಲೋ ಅದನ ಅಂತೇಳಿ ಅವಂಗ ಕೊಟ್ಟು ಲಗ್ನ ಮಾಡ್ತೇನೆ ಅಂದ. ಆಯ್ತಪ್ಪ ಅಂತಂದೆ. ಹುಡುಗನು ಚಂದಿದ್ದ, ಹ್ಞೂ ಅಂತ ಒಪ್ಕೊಂಡೆ ಅಷ್ಟೆ. ಹಾಂ, ಇಷ್ಟಕ್ಕೂ ಹುಡುಗೇನ ಚಂದ ಅದಾನ, ಆದ್ರೆ ನಿಮ್ಮ ಮಗಳು ಮಗಳು ಬರೋಬ್ಬರಿ ಇಲ್ಲ. ಆ ವಯಸ್ಸಾದ ಮುದುಕಿ ನಾ ಯಾಕೆ ನೋಡ್ಕೊಲಿ ಅಂತೇಳಿ ಬಾಯಿಗೆ ಬಂದಂಗೆ ಮಾತಾಡ್ತಾಳಲ್ಲಿ. ಅಲ್ಲಿ ಗಂಡನ ಮನ್ಯಾಗ ಎದ್ದು ನೆಟ್ಟಗೆ ಬಾಳೆ ಮಾಡೋದು ಗೊತ್ತಿಲ್ಲ. ಎತ್ತ ಬೇಕತ್ ಒದರ್ಕೊಂತ ಅವ್ರಿಗೆ ಬಾಯಿ ಮಾಡ್ಕೊಂತ ಹೊಳ್ಳೊಳ್ಳ ಆ ಮುದುಕಿ ತನ್ನ ಮನ್ಯಾಗ ತಾ ಪರರಿದ್ದಂಗೆ ಅದಾಳಕಿ ಪಾಪ.
ಅಪ್ಪ ಈಗ ಬಂದ್ರನಪ್ಪ? ಹಾಂ ಹಾಂ, ಈಗ ಬಂದ್ರೇನ? ನಿನ್ನ ಮುಂದೆ ಕಣ್ಣ ಮುಂದೆ ಆಸಿತ್ತ ಬಂದ ನೀ ಕಂಪ್ಯೂಟರ್ ಲಕ್ಷದಾಗ ಹಂಗ ಕುಂತಿ. ಹಾಂ, ನನಗರ ನೋಡಿನೂ ಬೇಕಂತ ಕುಂತಾನ್ ಬಿಡಿವ ಅಂತ ನಾ ಅನ್ಕೊಂಡೇನಿ. ಅಲ್ಲಲ್ಲ, ಈಗ ಬಂದೇನಂತ ಭಾರಿ ಮೂಗಿ ತುಪ್ಪ ವರ್ಷ ಮಾತಾಡ್ತೀರಿ ಬಿಡ ನೀವು. ನೆಕ್ಕಾಕು ಬಂದಿರಬಾರ್ದು, ವಾಸನಿನೂ ಬರ್ತಾ ಇರ್ಬೇಕು ಹಂಗೆ. ಎದಕ್ಕಪ್ಪ ನನ್ನ ಮಗಳಿಗೆ ಅಂತ ಒಂದು ಬಡತನದಾಗ ಸಂಬಂಧ ತಂದು ಮದುವೆ ಮಾಡಿರಲ್ಲ, ಯಾಕ ಯಾಕಂತ? ಅಪ್ಪ ಅವ ಹುಡುಗ ಚಲೋ ಇದ್ದ, ಅದಕ್ಕೆ ಮಾಡಿದ್ವಿಪ್ಪ. ಈಕಿನಿಗೂ ಇಷ್ಟಪಟ್ಲಪ್ಪ, ಈಕಿ ಇಷ್ಟಪಟ್ಟಿದ್ದಕ್ಕೆ ನಾವು ಹ್ಞೂ ಅಂತ ಒಪ್ಕೊಂಡಿದ್ದು. ನಾವು ನೋಡಿದ್ದು ಬೇರೆ ಹುಡುಗನ್ನ, ಆಕಿ ಇಷ್ಟಪಟ್ಟಿದ್ದು ಇವ್ರನ್ನ. ಏನು ಮಾಡಲ್ಲ ಅನ್ನಾರ? ಹಾಂ, ಚಲೋ ಐತಪ್ಪ. ಮುಚ್ಚಲೆ ಬಾಯ್ ಸಾಕು. ಮೊದಲು ನಿನ್ನ ಮಗ ತಂಗಿಗೆ ಫೋನ್ ಹಚ್ಚ, ಅಪ್ಪ ಬಂದಾನ ನೋಡಕ್ಕೆ ಬಾ ಅನ್ನ, ಮಾತಾಡ್ಬೇಕು ಆಕಿ ಕೂಟ. ಹ್ಞೂ ಆಯ್ತಪ್ಪ, ಹಚ್ತೀನಿ. ಅಂದಂಗಪ್ಪ, ಜೈಲ್ನಾಗೆಲ್ಲ ಭಾಳ ತ್ರಾಸಾಗಿರ್ಬೇಕು ನಿಮ್ಗೆ, ಹೆಂಗೆ ಕಾಲ ಕಳೆದ್ರೆ ಏನು. ಅಪ್ಪ ನಿಮ್ಗೆ ಇವತ್ತು ಇಷ್ಟವಾಗಿದ್ದು ಅಡುಗೆನ ಮಾಡಿಸ್ತೇನೆ ಎಲ್ಲ, ಅವು ಹೇಳ್ತೀನಿ, ಅವು ಮಾಡ್ತಾಳ. ಅಪ್ಪ ಬರ್ರಿ, ಕೈಕಾಲು ಮಕಾಲು ಸ್ವಚ್ಛ ಸುಡು ಸುಡಿ ಎರಡು ನೀರು ಚರಿಗೆ ಹಾಕ್ಕೊಂಡು ಜಳಕ ಮಾಡ್ರಿ. ನನಗೆ ಗೊತ್ತೈತ್ಲೆ ತಿನ್ನೋದು ಮಾಡೋದು. ಹೋಗು ಹೋಗು, ನೀನು ಮೊದಲು ಹೇಳ್ದಷ್ಟು ಕೆಲಸ ಮಾಡು. ಗಂಡ ಈಗ ಬಂದಾನ, ಎರಡು ಚರಿಗೆ ನೀರು ಜಳಕ ಮಾಡು, ಆರಾಮಿರು, ಏನು ತಿಂದೆ ಏನು ಬಿಟ್ಟೆ ಅಂತ ಕೇಳೋದು ಇರ್ಲಿಕ್ಕಿಗೆ ಮಗ್ಗ ಮಗ ಅವಂಗ ಅವಂಗೆ ಗೊತ್ತಾತು, ನಿನಗಿನ್ನ ಮಟ್ಟ ಗೊತ್ತಾಗಿಲ್ಲಲ್ಲ ನಿನಗೆ. ಹಾಂ, ತಿಂದ್ರೇನೋ ಬಿಟ್ರೇನು, ನಿಂದಷ್ಟು ನೀ ಆರಾಮಾಗಿ ನೋಡ್ಕೊಳಕ್ಕೆ ಅಷ್ಟೇ, ಹೌದಿಲ್ಲ? ಇರ್ಬೇಕು ಹೆಂಡ್ತಿ ನೀನಿದ್ರೆ ನಿನ್ನ ಅಂತ ಇರ್ಬೇಕು ನೋಡು. ಕರೆನಾ ಸುಳ್ಳ? ನಾವು ಹೆಂಡ್ತಿ ಮಕ್ಕಳು ಅಂತ ಬಡ್ದಾಡೋದು, ಹೆಂಡ್ತಿ ಮಕ್ಳಿಗೆ ಯಾರು ಬೇಡ, ಅವ್ರವ್ರ ದಟ್ಟೆ ಅವ್ರು ನೋಡ್ಕೊಳ್ಳೋದು.
ನೀವು ಹಿಂಗಂದ್ರೆ ನಾ ಏನು ಮಾಡೋಕ್ಕಾಗೋದಿಲ್ಲ. ಬಂದು ಗುಟ್ಲೆ ನಾನು ಖುಷಿನ ಪಟ್ಟನಿ, ಬಂದಿದ್ದು ಚಲೋ ಆತಂತೇಳಿ ಹೀಗಿ ಮಾತಾಡಕ್ಕಂತ ಬರತ್ಲೆ ನಿಮ್ದು ಚಾಲು ಮಾಡಿರಲ್ಲ ಹಳೆ ಪುರಾಣನ. ಮೊದಲಾದ್ರೂ ಇದೆ, ಈಗಾದರೂ ಇದೆ. ಇದನ್ನ ಕೇಳದ ನಾನು ಮೂರು ಹೊತ್ತು ಅಡುಗೆ ಮಾಡ್ತೀನಿ, ಜಳಕ ಮಾಡ್ಕೊಂಬಂದು ಊಟ ಮಾಡಿ ಒಂಚೂರು ಗುಡಿ ಗುಂಡಾರಕ್ಕೆ ಹೋಗಿ ಬರ್ರಿ. ರಾವು ಇನ್ನಾರ ಬಿಡ್ಲದು ನಿಮ್ಗೆ ಹತ್ಕೊಂಡಿದ್ದು ಶನಿಯರ ಇಳೀಲಿ.
ಇಳಿಸ್ತೇನೆ ಇಳಿಸ್ತೇನೆ, ಶನಿ ಇಳಿಸ್ತೇನೆ ನೋಡು, ಮಾತಾಡೋ ಮಾತು ನೋಡು, ಶನಿ ಇಳಿಬೇಕಂತ. ನನಗೆಲ್ಲಿ ಶನಿ ಹಿಡ್ದೈತಿ, ಬಂದೆಲ್ಲ ಇನ್ನು ಹಿಡಿತು ನಿಮ್ಮ ಅಣ್ಣಗ.
ಹ್ಞೂ ಅಡ್ಡಿ ಇಲ್ಲ, ಎರಡೂ ಮನಿನ ಕೆಲಸ ಜೋರು ನಡ್ದತ್ ಬಿಡ shantakka. ಏನು ಕೆಲಸ ನಡ್ದೈತೆ ಏನು ಮಾತಾಡ. ನಾನು ಇದು ಹಿಂಗಾಕತ್ತಿ ಅಂತ ಅನ್ಕೊಂಡಿದ್ದಿಲ್ಲ. ಇರ್ತಾವ ಬಿಡು ಕೂಡ ಅಂತ ಮಾಡಿದ್ದೆ. ಇವೆ ಅಲ್ಲಿ ಒಂದಕ್ಕೊಂದು ಹೊಂದಾಣಿಕೆನೇ ಆಗಲ್ಲ, ಇವ ಆಕಿನ ಕಂಡ್ರೆ ಈಕಿಗಾಗಲ್ಲ, ಈಕಿನ ಕಂಡ್ರೆ ಆಕಿಗಾಗಲ್ಲ. ಏ shantakka, ಅಲ್ಲ ಅದೇನೋ ಅಂತಾರಲ್ಲ, ಹುಡ್ತಾ ಅಣ್ತಮ್ಗಳು ಬೆಳೆ ಬೆಳಿತ ದಾಯದಗಳು ಅಂತೇಳಿ, ಅಣ್ಣತಮ್ಗಳದಾಗ ಬರ್ಬರ್ತ ಬರ್ಬರ್ತ ಹೊಂದಾಣಿಕೆ ಆಗೋದಿಲ್ಲ ಅಂತದ್ರಾಗ ನೀ ಅತ್ತಾಗಿಂದ ಬಂದಕ್ಕೆ ಆಕಿ, ಇತ್ತಾಗಿಂದ ಬಂದಕ್ಕೆ ಈಕಿ, ಇವ್ರ ನಡಕ್ಕೆ ನೀನು ಚಂದಾಗಿರ್ಲಿ ಅತ್ತಂಗ್ಯಾರ ಗತಿ ಅಂತ ಬಯಸ್ತೀಯಲ್ಲ, ಅದು ಆಕತೇನ? ಹ್ಞೂ ಅದು ಸರಿ ಬಿಡವ, ನೀ ಹೇಳೋದು ಮತ್ತೆ ಅದು ಸರಿನೇ. ಮತ್ತೆ ಈಗ ಅದು ನಿಮ್ಮ ಮನ್ಯಾಗ ಇನ್ನೊಂದು ಸೊಸಿ ಇರೋದಾತನ? ಹಾಂ, ದೊಡ್ಡಕ್ಕೆ ಅಲ್ಲಿರ್ತಾಳ, ದೊಡ್ಡಕ್ಕೆ ಅಲ್ಲಿರ್ತಾಳ, ಉಳಿದಿದ್ದು ಇಲ್ಲಿರ್ತಾರೆ ಇಬ್ರು. ಇದು ಎರಡನೇದಕ್ಕಿದೆ, ಅದು ಮೂರನೇದಕ್ಕಿದೆ. ಹೌದನ? ಚಲೋ ಆತ್ ಬಿಡು. ಎಷ್ಟು ಖರ್ಚಾಗ್ಬೋದು ಅಂದಾಜಕ್ಕ? ಹಾಂ, ಅಂದಾಜು ನೋಡುವ, ನಮ್ಗೆ ನಾವು ನಮ್ಮ ಕೈಲಾದಷ್ಟು ರೊಕ್ಕ ಕೊಡ್ತೇವೆ ಅಂತ ಹೇಳೀವಿ. ಅವರು ಯಾಕಂದ್ರೆ ನಮ್ಮದು ಜಾಗ ಮೊದಲ ಇತ್ತಲ್ಲ, ನಾವೊಂದು ಹತ್ತು ಹನ್ನೆರಡು ಲಕ್ಷ ರೂಪಾಯಿ ಮಟ ಒಂದು ಹಂಗೆ ಒಂದೊಂದು ಬೆಡ್ರೂಮಿಂದ ಆಕತೆ ಏನ ಅಂತೇಳಿ ಲೆಕ್ಕ ಇದ್ದಿದ್ದೆ. ಏನಾಕತೆ ದೇವ್ರಿಗೆ ಗೊತ್ತವ. ಯಾವಾಗ ಅಣ್ಣ ಎಂತಿ ಅದೇನೋ ಕೆಲಸದ ಮೇಲೆ ಲೋನ್ ತೆಗೆಸ್ಕೊತೇನೆ, ತೆಗೆಸ್ಕೊಂಡು ನಿನ್ನೋಟ ಅದೇನೇನ ಮನ್ಯಾಗ ಅದನ್ನು ತಂದು ಇಟ್ಕೋತೇನೆ, ಇದನ್ನು ತಂದು ಇಟ್ಕೋತೇನೆ, ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ ಅನ್ನತ್ತಿದ್ವವ. ಅಟ್ಟೆ ಗೊತ್ತು ನನಗೆ. ಏನಾರ ಮಾಡ್ಕೊಲಿ, ನಮ್ದು ಏನು ಅವು ಏನ ಮನೆ ಒಂದು ಕಟ್ಟಿಸ್ಕೊಡ್ಬೇಕಲ್ಲ, ಒಂದೇ ಥರ ಕಟ್ಟಿಸ್ಕೊಡ್ತೀವಿ, ಉಳ್ದಿದ್ದು ಅವ್ರಿಗೆ ಬಿಟ್ಟಿದ್ದು. ಹ್ಞೂ ಅದು ಸರಿ ಅನ್ ಆಯ್ತು, ಹಂಗೆ ಮಾಡಿ ಮತ್ತೇನೈತಿ. ಮತ್ತು ನಿನ್ನ ಸೊಸಿದು ಡೆಲಿವರಿ ಆತನ shantakka? ಬಾರೆ ಆತ ಕುಂತ್ ಮಾತಾಡೋಣ. ಇನ್ನೇನು ಪಾಯಾಗಿ ಗಟ್ಮುಟ್ಟಗಳು ದೊಡ್ಡದು ಹಾಕ್ಸಾಬಿಡು shantakka. ಹ್ಞೂ ನಮ್ಮ ಮನೆ ಹಿಂಗೆ ಆಕತೆ, ಏನು ಇದು ಮನೆ ಹಿಂಬಕ್ಕ ಅಡ್ಡಿ ಇಲ್ಲ. ಬಾರ shantakka, ಇಲ್ಲೇ ಒಂದಿಟ್ಟು ಕುಂತು ಮಾತಾಡೋಣ. ಹ್ಞೂ ನಾವ ಇಲ್ಲೇ ಕುಂದ್ರ ನಡಿ. ಯಪ್ಪ ದೇವ್ರೆ, ನಾನು ಎಲ್ಲಿ ಹೋಗಿಲ್ಲ ಬಂದಿಲ್ಲ. ಈಗ ಮನ್ಯಾನ ಕೆಲಸನ ರಗಡ ಆಗ್ಯಾವ. ಈಗ ಹೊರಗೆ ನೋಡ್ಕೋಬೇಕು, ಯಾಕಂದ್ರೆ ನಾವು ಸೊಸಿ ಒಬ್ಬಕ್ಕೆ ಆಫೀಸ್ಗೆ ಹೋಗ್ಕಳ, ಇನ್ನು ಬೇಕಿ ಅದು ಏನದ ಒಳಗೆ ಕೆಲಸ ಮಾಡ್ತಿರ್ತಾಳ. ಹಾಗಾಗಿ ಮತ್ತೆ ಹೊರಗಿಲ್ಲೇ ಆಳು ಮಕ್ಕಳು ಬರ್ತಾರ, ಅವ್ರಿಗೆ ಚಾಪ ಕೊಡ್ಬೇಕು. ಬಂದು ಗುಟ್ಲೆ ಒದರಿ ಮಾಡುವ ಮಾಡುವ ಅಂದ್ರೆ ಆಕಿನೂ ಮಾಡಂಗಿಲ್ಲ. ಈಗ ಮಾಡ್ತಾಳ, ಒದರಾಡ್ಕೊಂತ ಕಿರ್ಕಿರಿ ಮಾಡ್ಕೊಂತ ಮಾಡ್ತಾಳ. ಸುಮ್ಮನೆ ಯಾಕೆ ಆಕಿಗೆ ಹೇಳೋದಂತೇಳಿ ಆಳಿನ ಮಕ್ಳು ಬಂದತ್ಲೆ ನಾನು ಒಂಚೂರು ನಾಷ್ಟ ಕೊಡೋದು, ಚಾ ಮಾಡೋದು ಅದು ಮಾಡ್ತೀನಿ ಅಲ್ಲ. ಕುಚ್ಚು ಹೊಟ್ಟೆ ನೆತ್ತಿ ನೋಡ್ಕೊಂಡಂದ್ರೆ ನಮ್ದು ಅಂತೇಳಿ ಮುಂದುವರೆದು ಕೆಲಸ ಮಾಡ್ತಾವೆ, ಹೌದಿಲ್ಲ? ಯಾಕೆ ಚಾನು ಕೊಡ್ಲಾರ್ದಂಗೆ ಏನಿಲ್ದಂಗೆ ಕೆಲಸ ಮಾಡ್ರಷ್ಟ ಅಂತಂದ್ರೆ ಯಾರು ಮಾಡ್ತಾರೆ ಹೇಳು, ಹೌದಿಲ್ಲ? shantakka ನೀ ಹೇಳೋದು ಬರೋಬ್ಬರಿ, ಹೌದು ಬಿಡು. ಅಯ್ಯೋ ಒಂದು ಇಟ್ಟು ಕುಂದ್ರನ್ ಬಾರ ಪರಕ. shantakka ಬಾರ ಗಿರ್ಜಿ ಬಾ, ಕುಂದ್ರ ಬಾ. ಮನೆ ನೋಡ್ತೀಯನ? ಯವ ಈಗಾರ ಎದ್ದಿಗೆ ತೋರಿಸ್ಕೊಂಬಂದೇನವ, ಒಂಚೂರು ಇಲ್ಲೇ ಐತ್ ಬಾ, ನೀ ನೋಡ್ಕೊಂಬರೋಗ್ಬೇಕಾರ. ಅಯ್ಯ ನಿನ್ನ ಮನೆ ಆಮೇಲೆ ನೋಡ್ತೇನೆ ನಾನು, ಕಟ್ಟಿಂದ ಓಪನಿಂಗಿಗೆ ಕರಿದ ಕರಿತಿಲ್ಲ ನಮ್ಮನ್ನ, ಏನು ಕರಿಯಂಗಿಲ್ಲ, ಅವಾಗ ನೋಡ್ತೀನಿ, ಅದ್ರ ಬಗ್ಗೆ ಚಿಂತೆ ಮಾಡಕ್ಕೆ ಹೋಗ್ಬೇಡ. ನಾನು ಬಂದಿದ್ದೆ ಎದಕ್ಕಂತಂದ್ರೆ ಇಲ್ಲೇ ನಿಮ್ಮಣ್ಣ ಥೋ ನಿಮ್ಮಣ್ಣ ಅಂತ ನಾನು ನೋಡ, ಅದು ಯಾಕಂದ್ರೆ ಬಾಯಾಗ ಹಂಗೆ ಬಂತ ಏನೋ, ನೀ ಅಣ್ಣ ಅಣ್ಣ ಅಂತಿರ್ತಿದ್ದಲ್ಲ ಹಂಗಾಗಿ ಬಂತ ಕಾಣ್ತತಿ. ನಿನ್ನ ನಾದ್ನಿ ಗಂಡ ಬಿಡುಗಡೆ ಆಗ್ಯಾನ. ಹೌದಾ? ಹ್ಞೂ ಮುಗಿತಲ್ಲ ಹಂಗಾರೆ ಕತಿ. ಮತ್ತು ಬಂದ ಯವ್ವ ಪುಣ್ಯಾತ್ಮ ಕಿರಾತಕ, ಎದಕ್ಕೆ ಬಂದ ಯವ್ವ, ಹಾಳಾಗಲ್ಲೇ ಹಾಳಾಗಿ ಹೋಗೋದು ಬಿಟ್ಟು. ಅಯ್ಯೋ shantakka ನೀ ಅಂತಿ, ಈಗ ಒಟ್ಟು ಯಾರು ಕರ್ಕೊಂಬರಕ್ಕೆ ಹೋಗಿಲ್ಲ ಕಾಂತೈತಿ, ಒಬ್ಬನ ನಡ್ಕೊಂತ ಬರತ್ತಿದ್ದ. ಹಂಗೆ ಯಾರು ಹೋಗಿದ್ರೆ ಕಾರ್ನಾಗ ಬರ್ತಿದ್ದ. ಏನಾಗೈತೆ ಯಾರಿಗೆ ಗೊತ್ತಿಗೆ, ಮನೆಗೆ ಬಂದು ಏನು ಗಲಾಟೆ ಯಾರು ಚೆನ್ನ ಯಾರಿಗೆ ಗೊತ್ತು. ಹ್ಞೂ ದೊಡ್ಡ ಏನು ದೇಶ ಕಾಯಕ್ಕೆ ಹೋಗಿ ನೂರಾರು ಮಂದಿ ಇವ್ರ ಶತ್ರುಗಳನ್ನ ಕೊಂದು ಜೈಲ್ನಾಗಿದ್ದ ನೋಡಿ, ಇವ್ಗೆ ಹಾರ ಹಾಕಿ ಮೆರವಣಿಗೆ ಮಾಡಿ ಬ್ಯಾಜ ಭಜಂತ್ರಿ ಬಾರಿಸಿ ಕರ್ಕೊಂಬರಾಕ ಮಾಡೋದ ಅನಾಚಾರ. ಮನೆ ಮುಂದೆ ಬೃಂದಾವನ ಅನ್ನಂಗೆ ಮಾಡೋದು ಮಾಡ್ಲಾರ್ದ ಮಾಡಿ ಹೋಗ್ಯಾನ. ಮತ್ತು ಅವ್ನ ಮಕ್ಕಕ್ಕೆ ಕರ್ಕೊಂಬರಾಕ ಬೇರೆ ಹೋಗ್ಬೇಕನ. ಅಯ್ಯೋ ಶಾಂತಕ್ಕ ನೀ ಅಂತಿ, ಆದರೂ ಇವರು ಮ ಏಂತದ ಹೋಗ್ಬೇಕಿತ್ತಪ್ಪ, ಯಾಕೆ ಹೋಗಿಲ್ಲ ಯಾರಿಗೆ ಗೊತ್ತು ಅಲ್ಲ. ಆಕಿನೂ ಬಂದೇ ಇಲ್ಲಿ ಕಡೆ ಮಗ ಅದು ಯಾವ್ದೋ ಹುಡುಗಿನ ಮದುವೆ ಮಾಡ್ಕೋತೇನ ಆತನ ಅಂತೇಳಿ ಅಂದ್ಲ. ಯಾಕ ಏನಪ್ಪ ಒಟ್ಟು ಅವರು ಬಂದಿಲ್ಲ. ಇತ್ತಾಗ ಮಗಳು ಬರಬ್ಬರಿ ಇಲ್ಲ ಗಂಡನ ಮನ್ಯಾಗ, ಮಗನಾರ ಬರಬ್ಬರಿ ಅದಾನಂದ್ರೆ ಅದು ಆಗವಲ್ತ ಏನು ನೋಡು. shantakka ಹೋಲ್ಬಿಡು, ಹಾಳಾಗತ್ತ ಏನನ್ನೋದು ಗೊತ್ತಾಗಿ ಆಕತಿ. ಬಂದ್ರು ಬರ್ಬೋದು ನೋಡಿ ನಿಮ್ಮ ನಾದ್ ನೀವತ್ತೇನಾರ. ಏನು ಮಾಡ್ತಾಳ ಯಾರಿಗೆ ಗೊತ್ತವ, ಬಂದ್ರು ಬರ್ಬೋದು ಅನ್ನಕ ಹೌದಿಲ್ಲ. ಏನು ಮಾಡ್ತಾಳ ಯಾರಿಗೆ ಗೊತ್ತು. ಬಾ ಕುಂದ್ರ ಬಾ. ಇರಮ್ಮ ತಟಕ್ ಚಾ ತೊಂಬಾರ, ಪಾಪ ಗಿರ್ಜಕ್ಕ ಪಾರಕ್ಕ ಇಬ್ರು ಬಂದಾರ, ಒಂದು ತಟಕ್ ಚಾ ತೊಂಬಾರಿವ. ಅಯ್ಯೋ shantakka ಅದೆಲ್ಲ ಏನು ಬೇಡ, ನೀ ಹಿಂಗೆ ಮಾಡ್ಯಾಲ ಇದಾಗದೀಗ ಒಳಗಕ್ಕಿ ಪಾಡಿಗೆ ಏನೋ ಕೆಲಸ ಮಾಡ್ಕೊಳಕತ್ತಾಳ, ನೀ ಸುಮ್ಮನಿರು. ನೀನು ಮತ್ತೆ ಚಾ ತೊಂಬ ಅದು ಇದು ಚಾ ಕೊಡ್ಸು ಅಂತೇಳಿ ಕರೀದು ಆಕೆ ಮತ್ತೆ ಒದ್ರಕೊಂತ ನಿಲ್ಲುದು ಯಾಕೆ ಬೇಕಂತೀನಿ ನಾನು, ಸುಮ್ಮನಿರು. ಅಯ್ಯ ಅಯ್ಯ ಹಂಗಂದ್ರೆ ಹೆಂಗ್ಲೆ, ಇಲ್ಲಿ ಮಟ ಬಂದಿರಿ ಒಂದು ಗುಟಕ್ ಚಾ ಕೊಡ್ಲಾರ್ದ ಇದು ಮಾಡಕ್ಕಾಕತ್ತೇನು? ಸುಮ್ಕುಂದರ್. ಏನಮ್ಮ
ಅತ್ತಿಯರ ನನ್ಗೆ ಗೊತ್ತು, ನಾ ಮಾಡ್ಕೊಂಡು ಬಂದಾತು.
ಹಾಂ ಒದ್ರದ ಈಗ ಒದ್ರೇನಲ್ಲ?
ನೀವು ಕರೀದಿ ಈಗ ಕರ್ದಿರಿ, ಆದರೆ ಏನಂದ್ರೆ ನೀವು ಅಲ್ಲೇ ಮನೆ ತೋರ್ಸಾಕತ್ತಿದ್ರಲ್ಲ ಪಾರಕ್ಕರಿಗೆ, ಆವಾಗ ನಾನೇನು ಮಾಡಿದೆ, ಚಹಾ ಮಾಡಿದೆ. ಮಾಡಿ ಎರಡು ಕಪ್ ನಿಮ್ಗೊಂದು ಅವ್ರಿಗೊಂದು ಅಂತ ಮಾಡಿದೆ. ಅಟ್ಟತ್ತಿಗೆ ಗಿರ್ಜಕ್ಕರ್ ಬಂದಾರ. ನಾ ಗಿರ್ಜಕ್ಕರ್ ಬಂದಿದ್ದು ನೋಡಿದ್ದಿಲ್ಲ. ಇದು ಕುಡೀರಿ, ನಾ ಹೋಗಿ ಇನ್ನೊಂದು ಹೊಟ್ಟೆ ಮಾಡ್ಕೊಂಬರ್ತೀನಿ.
ಬೇಡ ಬೇಡ, ಇವರಿಬ್ಬರಿಗೆ ಕೊಡು, ನಂಗೇನು ಬೇಡ. ಆಗಲ್ಲ ನಾಷ್ಟ ಮಾಡಿ ಚಹಾ ಕುಡ್ದೆ ನಾನು. ಹೊಳ ಬಳ ಕುಡು ಕುಡ್ದಿಂದ ಕಡೆ ಸುಗರು ಬಂದಿಗಿಂದತ್ತಿ ಸುಡ್ಗಾಡಿ ಇನ್ನ ಮಟ ಬಂದಿಲ್ಲ, ಯಾವಾಗ ಬರ್ತೈತೆ ಗೊತ್ತಿಲ್ಲ. ಯಾಕೆ ಬೇಕತ್ತ ಸುಗರು ಬಿ ಪಿ ಅಂತ ಸೇರ್ಕೊಂಡ್ರೆ ಯಾವನ್ ಗುಳಿಗೆ ತಗೋತಾನೆ ಯವ್ವ, ನನಗರ ಆ ಗುಳಿಗೆ ನಂಗೆ ಧರ್ಮ ಸಂಕಟ ಅದಕ್ಕೆ. ಹೌದಾ shantakka, ಈ ವಯಸ್ಸಾದ್ಮೇಲೆ ಒಂದು ಇಪ್ಪತ್ತೈದು ಮೂವತ್ತು ದಾಟಿದ ಮೇಲೆ ಚಹಾ ಇವೆಲ್ಲ ಉಪ್ಪಿನ ಐಟಮ್ ಖಾರದ ಐಟಮ್ ಕಡಿಮೆ ಮಾಡ್ಬೇಕಂತ. ಅದಕ್ಕನ ಯವ್ವ, ಅದಕ್ಕೆ ನಮ್ಮ ಗೌಡ್ರಿ ಶುಗರ್ ಬಂದ್ಬಿಟ್ಟತೆ ಯವ್ವ, ಏನ ಏನ ಪಾಪ. ಹೌದನ shantakka, ಭಾಳ ಹುಷಾರಿರ್ಬೇಕು ನೋಡೋದಕ್ಕೆ. ಏನು ಭಾಳ ಅಂದ್ರೆ ಅಗ್ದಿ ಭಾಳ ಹುಷಾರಿರ್ಬೇಕು. ಏನಾರು ಚುಚ್ಕೊಳ್ಳೋದು ಮಾಡೋದು ಮಾಡಕ್ಕೂ ಬರ್ದ ಯವ್ವ, ಭಾಳ ಡೇಂಜರವು. ಅಯ್ಯೋ ನೀ ಹೇಳ್ತಿ ಗೌಡ್ರಿಗೂ ನಿನ್ಕಿಂತ ಕಾಜಿ. ಹ್ಞೂ ಬಂದೈತಿ ಬಂದೈತಿ ಪಾಪ ಮನುಷ್ಯ ಹೆದ್ರಾಕತ್ತಾರ ಅವರು. ಯಾಕಂದ್ರೆ ಇದ್ರ ಚಲೋ ಇರ್ಬೇಕು, ಕೈ ಕಾಲ ನವಣಿ ಮಾಡ್ಕೊಂಡು ಇನ್ನೊಬ್ರಿಗೆ ತ್ರಾಸ ಕೊಟ್ಟು ಸಾಯೋದು ಬೇಡ ಅಂತಾರ ಅವರು. ಅಲ್ಲ ಅವ್ರು ಹೇಳೋದು ಒಂದು ರೀತಿ ನಿಜಾನ. ಈ ಎಲ್ಲ ನೆಟ್ಟಗಿತ್ತಂದ್ರೆ ಎಲ್ಲ ನೆಟ್ಟಗ, ಏನಾರು ಆರಾಮಿಲ್ದಂಗೆ ಆಗಿ ಬಿದ್ವಿ ಅಂದ್ರೆ ಯಾರು ನೋಡ್ಬೇಕವ? ಹೌದಿಲ್ಲ.
ಯಾಕ್ರಿ ಅತ್ತಿಯರ, ನಾವೇನು ಜಪಾನ್ ಜತ್ನ ಮಾಡಂಗಿಲ್ಲನು?
ಇಲ್ಲವಾ, ನೀವು ಮಾಡ್ತೀರಿ, ಈಗ ನೀವು ಒಬ್ಬಕ್ಕೆ ಮಾಡ್ತಿ, ಉಳ್ದಾರ ಮಾಡ್ತಾರ ಇಲ್ಲ. ಆಮೇಲೆ ಅಲ್ಲ ಸುಮ್ಮನೆ ಯಾಕೆ ನಾವು ಇನ್ನೊಬ್ರಿಗಾರ ಭಾರ ಆಗ್ಬೇಕು? ಹೌದಿಲ್ಲ, ನಾವೇ ಒಂದು ಈಟು ಹುಷಾರಾಗಿದ್ದು ಬಿಟ್ರೆ ಹೌದಿಲ್ಲ, ಎಲ್ಲರಿಗೆ ಅವ್ರವ್ರ ಜೀವನ ತ್ರಾಸ ಬಿಡ ಇವ. ನಿನಗೆ ಪಾಪ ನಾ ಯಾಕನ್ಲಿ. ಹೋಗ್ ಚಾ ಕೊಟ್ಟು ಹೋಗುವ.